ಸರ್ಕಾರಿ ಶಾಲೆಗಳಲ್ಲಿ ಇಂಥ ರಿಸಲ್ಟ್ ಬರಬೇಕು, ಇದನ್ನ ನೀವೆಲ್ಲರೂ ಸಹಕಾರದೊಂದಿಗೆ ನಮ್ಮ ರಮೇಶ್ ಸರ್ ಅದನ್ನ ಸಾಧನೆ ಮಾಡಿದ್ದಾರೆ. ಇಷ್ಟೊತ್ತಿಗೆ ಎರಡು ಸತಿ ಅವ್ರನ್ನ ನಾನು ಸಂದರ್ಶನ ಮಾಡಿದ್ದೆ ನಾನು ಖಾಸಗಿ ಚ ವಾಹಿನಿ ವಾಹಿನಿಗೆ. ಅದೇ ರೀತಿ ಈಗ ಮತ್ತೊಮ್ಮೆ ಅವ್ರನ್ನ ನಾನು ಸಂಧಿಸ್ತೇನೆ. ಈ ಒಂದು ನಿಟ್ಟಿನಲ್ಲಿ ಸುಭಾಷ್ ಭರಣಿ, ಡಾಕ್ಟರ್ ಸುಭಾಷ್ ಭರಣಿಯವರ ಸರ್ವೋತ್ತಮ ಅಧಿಕಾರಿ ಪ್ರಶಸ್ತಿನ ನೀಡಿ ಅವರಿಗೆ ಗೌರವಿಸಬೇಕು ಅಂತ. ಸುಭಾಷ್ ಭರಣಿಯವರ ಬಗ್ಗೆ ಒಂದೆರಡು ಮಾತನ್ನು I P S ಅಧಿಕಾರಿಗಳಾಗಿ ತಮ್ಮ ವೃತ್ತಿಯ ನಂತರ ಭಾರತ ಸರ್ಕಾರದ ಕರ್ನಾಟಕದಲ್ಲಿ ಪ್ರತಿನಿಧಿಯಾಗಿ ದೆಹಲಿನಲ್ಲಿ ಇದ್ದುಕೊಂಡು ಅಲ್ಲಿನ ಸಾಕಷ್ಟು ವಿದ್ಯಮಾನಗಳನ್ನ ಒಂದು ಸರ್ಕಾರ ಕರ್ನಾಟಕಕ್ಕೆ ಮತ್ತು ಕೇಂದ್ರಕ್ಕೆ ಒಂದು ಕೊಂಡಿಯಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. Correct sir? ಅವರ ಒಂದು ಸಾರಥ್ಯದಲ್ಲಿ, ಮಾರ್ಗದರ್ಶನದಲ್ಲಿ ಈ ಒಂದು ಪತ್ರಿಕೆ ನಡ್ಸ್ಕೊಂಡ್ ಬರ್ತಿದ್ದಾರೆ ನಮ್ಮ ಮುನಿಯಪ್ಪ ಅವರು. ಅವರ ಸಾರಥ್ಯದಲ್ಲಿ ಹದಿನೇಳು ವರ್ಷಗಳ ಕಾಲ ನಿರಂತರವಾಗಿ ನಡ್ಕೊಂಡ್ ಬಂದಿರುವಂಥ ಏಕೈಕ ಪತ್ರಿಕೆ. ಸ್ಥಳೀಯ ಪತ್ರಿಕೆಗಳು ಈ ನಾಯಿ ಕೊಳುತ್ತೆ ಹುಟ್ಕೊಳ್ಳುತ್ತೆ, ಚುನಾವಣೆ ಟೈಮ್ನಲ್ಲಿ ಹುಟ್ಕೊಳ್ಳುತ್ತೆ, ಮುದುರೋಗ್ಬಿಡುತ್ತೆ, ಸಾಕಷ್ಟು ಸಂಕಷ್ಟಗಳಿಂದ ಲಯಕರ್ತರ ಮೂರು ಅಂಶಗಳನ್ನು ಒಳಗೊಂಡಿರುವಂತ ಏನು ಶಿಕ್ಷಕ ರೂಪದಲ್ಲಿ ತಾವೆಲ್ಲ ಇದ್ದೀರಾ.
ಸೃಷ್ಟಿಕರ್ತ, ಸ್ಥಿತಿಕರ್ತ.
ತ್ರಿಮೂರ್ತಿ ರೂಪ ದತ್ತಾತ್ರೇಯ ಅಂತಂತಾರೆ, ಮೂರೂ ರೂಪಗಳು ಹೊಂದಿರುವಂಥದ್ದು. ದತ್ತಾತ್ರೇಯನ ಗುರು ಅಂತ ನಾವು ದತ್ತಪೀಠ ಮತ್ತೊಂದು ಪೂಜೆ ಮಾಡ್ತೀವಿ, ತಮಗೆ ಗೊತ್ತು. ಆ ಒಂದು ಎಲ್ಲ ಸ್ವಭಾವಗಳನ್ನ ತಮ್ಮಲ್ಲಿ ಆವಿಷ್ಕರಿಸಿಕೊಂಡು ಇರುವಂತ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ ಧರಣಿ ಭಾರತ್ ವಾಯ್ಸ್ ಈ ಒಂದು ಪತ್ರಿಕೆ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ಊಟದ ಸಮಯ ಎಲ್ಲಾದ್ರೂ ಊಟ ಆಗಿದೆ ಅಂದ್ಕೊಂಡಿದ್ದೇನೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನಮ್ಮ ಜೊತೆ ತಾಳ್ಮೆಯಿಂದ ಇರಿ ಅಂತ ಮನವಿ ಮಾಡ್ತೇನೆ ಸಂಪಾದಕರ ಪರವಾಗಿ. ಈ ಒಂದು ವಾರಪತ್ರಿಕೆ ಸತತ ಹದಿನೇಳು ವರ್ಷಗಳಿಂದ ಒಂದು ಪತ್ರಿಕೆಯನ್ನು ಒಂದು ವಾರನ ಮಿಸ್ ಮಾಡ್ದಿರ ಇವತ್ತಿನವರೆಗೂ ನಿರಂತರವಾಗಿ ನಡ್ಸ್ಕೊಂಡ್ ಬರ್ತಿದೆ. ಪತ್ರಿಕೆ ನಡೆಸೋದು ಎಷ್ಟು ಕಷ್ಟ ಅಂತ ಅನ್ನೋದು, ಒಂದು ಸರ್ಕಾರಿ ಶಾಲೆ ನಡೆಸೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ನಡೆಯುವಂಥ ಚಟುವಟಿಕೆಗಳಿಗೆ ಒಂದು ರೂಪರೇಷೆ ನಮ್ಮ ಶಿವಣ್ಣ ಅವರ ಸಹ ಒಂದು ಸಹಯೋಗದೊಂದಿಗೆ.
ಭವನ ಅಲ್ಲಿ
ಶಿಕ್ಷಕರ ಭವನ ಅಂದರೆ ಮೊದಲಿಗೆ ಅದು ಒಂದು ಬೇರೆ ರೂಪದಲ್ಲಿತ್ತು. ಅದಕ್ಕೆ ಒಂದು ವಿದ್ಯಾಕ್ಷೇತ್ರದ ಒಂದು ದೇಗುಲದ ಸ್ಪರ್ಶ ಕೊಟ್ಟರು, ಕವಿವರ್ಯನ ಕರ್ಕೊಂಡ್ಬಂದರು, ಆ ಒಂದು ಕಾರ್ಯಕ್ರಮನ ನಿರಂತರವಾಗಿ ನಡ್ಕೊಂಡು, ಮತ್ತೆ ಆರೋಗ್ಯ ಶಿಬಿರಗಳು, ಒಳ್ಳೊಳ್ಳೆ ಚಟುವಟಿಕೆಗಳು ಮಾಡಿಕೊಂಡು ನೌಕರರ ಸಂಘ ಯಾವ ಥರ ಇರಬೇಕು, ಮಾದರಿಯಾಗಿರ್ಬೇಕು, ಅದನ್ನೆಲ್ಲ ನಾನು ಮಾಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ಅವರು ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿನೂ ಹೌದು, ಬಿ ಆರ್ ಪಿನೂ ಹೌದು, ಉತ್ತಮ ಶಿಕ್ಷಕರು ಹೌದು. ಅವರಿಗೆ ನಾನು ನಮ್ಮ ತಂಡದ ಪರವಾಗಿ ಅಭಿನಂದಿಸ್ತೇನೆ ಸರ್. ಇನ್ನು ನಮ್ಮ ಶಿವಣ್ಣ ಅವ್ರ ಬಗ್ಗೆ
ಕಲಿಬೇಕು ತುಂಬಾ ಅಂತ ಒಂದು ಮಾತು. ಇದೇ ನನ್ನ ಪತ್ರಿಕೆ ನೋಡಿ ಈಳೇಳ್ತಿ ತೆಗೆದ್ರು ಆ ಪತ್ರಿಕೆ ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಇದಕ್ಕೆ ಉದಾಹರಣೆ ನಾವು ಶಿವಣ್ಣನೇ ಸಾಕ್ಷಿ.
ನನ್ನ ಪತ್ರಕರ್ತರಂತ ನನ್ಗೆ ನನಗೆ ಅಷ್ಟೊಂದು ವಿಚಾರ ಗೊತ್ತಿರಲಿಲ್ಲ. ಈ ಪತ್ರಿಕೆ ಮಾಧ್ಯಮ ಅಂದ್ರೆ ಸ್ವತಂತ್ರ ಅಭ್ಯಂತರಕ್ಕೆ ಯಾರು ಸ್ವಾತಂತ್ರ್ಯ ನಮಗೆ ಇದೆ, ನಾವು ಏನು ಬೇಕಾದ್ರೂ ಮಾಡ ಮಾಡ್ಬೇಕಂದ್ರೆ ನಮ್ಮ ಕಾನೂನು ಕಟ್ಟಲೆ ಇದೆ. ಬಟ್ ಅಂದ್ರೆ ಏನೋ ಒಂದು ಮಾಡೋಕ್ಕಾದ್ರೆ ತಪ್ಪದು. ಪತ್ರಿಕೆ ಏನಂದ್ರೆ ಒಂದು ಅಬಲೆಯರನ್ನ ಸಮಾಜ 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 ಮುಖ್ಯವಾಗಿ ತರಬೇಕಾದ್ರೆ ಪತ್ರಿಕೆ ಮುಖಾಂತರ ಕೆಲವು ಭ್ರಷ್ಟರನ್ನ ಏನೋ ಕೆಲವು ಇರ್ತಾರೆ ಅಂಥವ್ರನ್ನೆಲ್ಲ ಬೆಳಕು ಚೆಲ್ಬೇಕಾದ್ರೆ ಪತ್ರಿಕೆ ಮುಖಾಂತರ ಚೆಲ್ಬೋದು ಅಂತ ನಾನು ಇದನ್ನ ಆಯ್ಕೆ ಮಾಡ್ಕೊಂಡು, ಅದ್ರ ಜೊತೆಗೆ ನಾನು ಕಾಲೇಜ್ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ನಾನು ಒಂದು ದೇಶ ಸೇವೆ ಮಾಡಬೇಕು, ಮಿಲಿಟರಿ ಕಾರ್ಮಿಕ ಸೇರ್ಬೇಕು ಸೇರ್ಬೇಕಂತ ಎಮ್ ಜಿ ರೋಡಲ್ಲಿ ಒಂದು ತಿಂಗಳು ತಿಂಗಳು ತಿಂಗಳಿಗೆ ಹಾಸ್ಟೆಲಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಸ್ಟೇಯಿಂಗ್ ತಗೊಂತಿದ್ದೆ. ಆ ಕಾಲದಲ್ಲಿ ನಾನು ಐದು ಸಾವಿರ ರೂಪಾಯಿ ಕೇಳಿದ್ರು ಯಾರೋ ಒಬ್ರು, ನೀನು ಒಬ್ರು ಐದು ಸಾವಿರ ಕೊಡು ಅಲ್ಲೇ ಅಡ್ಡ ಏನು ಆರ್ಮಿಗೆ ಸೇರಿಸ್ಬಿಡ್ತೀನಿ ಅಂತ. ಈ ಬಟ್ಟೆಗಳು ನೋಡಿ ಬಿರ್ಗಾಗ್ತಾರೆ, ವಿದ್ಯೆ ಇಲ್ಲ ಅಲ್ಲಿ, ಇಲ್ಲಿ ಗುಣಮಟ್ಟ ಇದ್ದೇ ಇದೆ, ಇದ್ರ ಯಾರು ಕಲಿತಾ ಇಲ್ಲ. ಆ ಕಲಿಬೇಕಾದ್ರೆ ಇಂಥ ರಮೇಶ್ ಸಾಹೇಬ್ರ ಹತ್ರ ಇನ್ನೂ ಒಂದು ನೂರು ಜನ ಹುಟ್ಟು ಬರಬೇಕು, ಇವ್ರು ಒಬ್ಬರಿಂದ ಸಾಧ್ಯ ಇಲ್ಲ. ಆನೇಕಲ್ ತಾಲೂಕಲ್ಲಿ ಒಂದು ಇವ್ರು ಇರೋರ್ಗೂ ಮಾಡ್ತಾರೆ, ಇವ್ರು ಹೋದ್ಮೇಲೆ ಮತ್ತೆ ಯಾರು ಬರ್ತಾರೆ? ರಾಮಮೂರ್ತಿ ಅಂತಾರೋ ಸ್ವಾಮಿಗಳು. ನಾನು ರಾಮಮೂರ್ತಿ ಇಲ್ಲಿಂದ ನಾನು ಟೀಕೆ ಮಾಡಿ ಹೇಳ್ತೀನಿ, ಬೇಕಾದ್ರೆ ಅವ್ರು ಎಲ್ಲಿದ್ದಾರೆ.
ಎರಡು ಪ್ಯಾರದಲ್ಲಿ ಏನೆಲ್ಲ ಮಾಡಿದ್ದೀರಾ, ಮಾಡಕ್ಕೆ ಹೊರಟಿದ್ದೀರಿ ಅನ್ನೋದನ್ನು ಲೆಟರಲ್ಲಿ ಮೆನ್ಷನ್ ಮಾಡಿದರು. ಆ ಲೆಟ್ರ್ ಒಳಗೆ ಅದೇ ಸಾಕಾಗಿತ್ತು ನನಗೆ, ಆ ಲೆಟ್ರ್ ಸಾಕಾಗಿತ್ತು. ಆ ಲೆಟರ್ ಅಭಿನಂದನೆ ಸಲ್ಲಿಸುವಂಗಿತ್ತು, ಮಾಡೋದಕ್ಕೆ ಅದಕ್ಕೆ ಅವಶ್ಯಕತೆ ಇರಲಿಲ್ಲ. ಆದರೂ ಅವರ ಸಂತೋಷ, ಅವರ ಹದಿನೇಳನೇ ವರ್ಷದ ಪತ್ರಿಕೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಆನೇಕಲ್ ತಾಲೂಕಲ್ಲಿ ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಸನ್ಮಾನಿಸ್ತಿರುವುದು ತುಂಬ ಸಂತೋಷದ ವಿಚಾರ. ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ನಮ್ಮ ಇಲಾಖೆಯನ್ನು ಗುರುತಿಸಿದ್ದಕ್ಕೆ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬದಲಾವಣೆ ಆಗಿದೆ, ಇನ್ನೂ ಬದಲಾವಣೆ ಆಗಬೇಕು ಅನ್ನೋದನ್ನು ಎರಡೂ ಅಂಶಗಳನ್ನು ಇಟ್ಕೊಂಡು, ಈಗೇನು ಬದಲಾವಣೆ ಆಗ್ತಾ ಇದೆ, ಇನ್ನೂ ಆಗಬೇಕು ಅನ್ನೋದನ್ನು ಎರಡೂ ಅಂಶಗಳನ್ನು ಅರ್ಥ ಮಾಡಿಕೊಂಡು ಅವರು ಇಲಾಖೆಯನ್ನು ಗುರುತಿಸಿ ಇಲಾಖೆಯ ಅಧಿಕಾರಿ, ಇಲಾಖೆ ಅಧಿಕಾರಿ ಜೊತೆಗೆ ಅವರಿಗೆ ಸಹಕಾರ ಕೊಡ್ತಕ್ಕಂಥ ಅವರ ಸಂಗಡಿಗರನ್ನು ಕೂಡ ಸನ್ಮಾನಿಸ್ತಿರೋದು ಹೆಮ್ಮೆಯ ವಿಚಾರ.
ಯಾರು ಇಲ್ಲ, ಸಾಧಿಸಿಕೊಂಡು ಒಂದು ಹಂತದಿಂದ ಹಂತಕ್ಕೆ ಬಂದಿರತಕ್ಕಂಥದ್ದೇ ಇಲ್ಲಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಸಾಧಕರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿ ಸಲ್ಲಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮೊಟ್ಟ ಮೊದಲನೇದಾಗಿ ಅಭಿನಂದನೆಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಈ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ರಮೇಶ್ ಸರ್ ಅವರಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಅದನ್ನು ಗುರುತಿಸುವಂಥದ್ದು ಸಂಘ ಸಂಸ್ಥೆಗಳ ಕೆಲಸ. ಅವರು ಸರ್ಕಾರಿ ನೌಕರರು ಇರ್ಬೋದು, ಸಾಮಾಜಿಕ ಕಳಕಳಿ ಇರುವಂಥ ವ್ಯಕ್ತಿ ಇರ್ಬೋದು. ಇವತ್ತು ಭಾರತ್ ವಾಯ್ಸ್, ಧರಣಿ ಭಾರತ್ ವಾಯ್ಸ್ ಪತ್ರಿಕೆ ಇಂಥ ಒಂದು ಮಹತ್ ಕಾರ್ಯವನ್ನು ಹಮ್ಮಿಕೊಂಡಿದೆ. ವಿಶೇಷತೆ ಏನು ಅಂತಂದರೆ, ಯಾರ ಸಮಯನೂ ಪೋಲು ಮಾಡದಿರ ಅವರು ಇರೋಲ್ಲಿಗೆ ತೆರಳಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಹ್ವಾನಿಸಿ ಅವ್ರ ಒಪ್ಪಿಗೆ ಪಡ್ಕೊಂಡು ಮಾಡುವಂಥ ಸನ್ಮಾನ. ಇದಕ್ಕೆ ಒಂದು ಸ್ಕ್ರೀನಿಂಗ್ ಕಮಿಟಿ ಇದೆ. ಅವರು ತಾಲೂಕಿನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ, ಒತ್ತಡಗಳಿಗೆ ಮಣಿದು ಕೆಲಸ ಮಾಡ್ತಿದ್ದಾರೆ, ಇದನ್ನೆಲ್ಲ ಒಂದು ಕೂಲಂಕುಷವಾಗಿ ಶ್ಲಾಘನೀಯ, ಅರ್ಥಪೂರ್ಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಒಂದು ದಿನಪತ್ರಿಕೆ ವರದಿಗಾರನಾಗಿ ಕನ್ನಡಪ್ರಭ ಕೆಲಸ ಮಾಡ್ತಿದ್ದೇನೆ ಸತತ ಇಪ್ಪತ್ತೈದು ವರ್ಷಗಳಿಂದ. ಇಲ್ಲಿ ಸಿಗ್ತಾ ಇರುವಂಥ ತೃಪ್ತಿ, ಈ ಒಂದು ಭಾರತ್ ವಾಯ್ಸ್ ವಾರಪತ್ರಿಕೆ ಮಾಡ್ತಾ ಇರುವಂಥ ಒಂದು ಶ್ಲಾಘನೀಯ ಕಾರ್ಯ ಅದು ಅನನ್ಯವಾಗಿದೆ ಅಂತ ಅದು ಶಾಶ್ವತವಾಗಿರಬೇಕು. ಇನ್ನಷ್ಟು ಸಾಮಾಜಿಕ ಕಳಕಳಿ ಇರೋ ವ್ಯಕ್ತಿಗಳನ್ನ ಗುರುತಿಸಬೇಕು, ಗೌರವಿಸಬೇಕು, ಸಾಮಾಜಿಕ ಜವಾಬ್ದಾರಿಯನ್ನು ಹಿಗ್ಗಿಸಬೇಕು.